ಸೌಮ್ಯ ಸತೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೂ ಆಷಾಢ ಏಕಾದಶಿ ಪ್ರಥಮ ಏಕಾದಶಿಯ ಶುಭಾಶಯಗಳನ್ನು ತಿಳಿಸುತ್ತಾ ಈ ದಿನದ ವಿಡಿಯೋವನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಸಹ ಈ ದಿನ ಏಕಾದಶಿ ಅಂತಂದ್ರೆ ಹಬ್ಬ ಅಂದಂಗೆ. ಸೊ ಆ ಹಬ್ಬದ ದಿನ ನಾನು ಈ ದಿನ ಒಂದು ವಿಶೇಷವಾದ ದೇವಸ್ಥಾನಕ್ಕೆ ಭೇಟಿ ನೀಡ್ತಾ ಇದ್ದೀನಿ. ಆ ದೇವಸ್ಥಾನ ಎಲ್ಲಿದೆ ಮತ್ತು ಆ ದೇವಸ್ಥಾನದ ವಿಶೇಷದ ಜೊತೆಯಲ್ಲಿ ಈ ದಿನ ಏಕಾದಶಿಯ ವಿಶೇಷತೆಯನ್ನು ನಾನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಬನ್ನಿ ಹಾಗಾದರೆ ಈ ದಿನ ನಾನು ಹೋಗ್ತಾ ಇರುವಂತಹ ದೇವಸ್ಥಾನ ಯಾವುದು, ಸೊ ನಾವು ಈ ಒಂದು ಏಕಾದಶಿಯನ್ನು ಯಾವ ರೀತಿ ಆಚರಣೆ ಮಾಡ್ತೀವಿ ಅಂತ ತಿಳ್ಕೊಳ್ಳೋಣ. ಸೊ ಈ ದಿನ ಟೇಕಲ್ಲಿಂದ ನಾನು ನನ್ನ ಪ್ರಯಾಣ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೇಕಲ್ ರೈಲ್ವೆ ಗೇಟ್ ಹಾಕಿತ್ತು. ಸೊ ಟ್ರೈನ್ ಹೋಗೋ ಸಮಯ ಆಗಿತ್ತು. ನಾವು ಮನೆ ಬಿಟ್ಟಾಗ ಅಪ್ಪ ಅಮ್ಮ ಜೊತೆ ನಾನು ಮನೆ ಬಿಟ್ಟೆ. ನಾನು ಸತೀಶ್ ಮತ್ತು ಅಪ್ಪ ಅಮ್ಮ ಜೊತೆ ಈ ದಿನ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಸೊ ಆ ಟೈಮ್ಗೆ ಕರೆಕ್ಟಾಗಿ ಮಧ್ಯಾಹ್ನ ಆಗಿದ್ದರಿಂದ ಟ್ರೈನು ಹೋಗೋ ಸಮಯ. ಸೊ ಗೇಟ್ ಹಾಕಿದ್ರು. ನಾವು ಒಂದು ಸ್ವಲ್ಪ ಹೊತ್ತು ಅಲ್ಲೇ ವೆಯ್ಟ್ ಮಾಡಿ ಸೊ ನೆಕ್ಸ್ಟ್ ನಾವು ಮೂವ್ ಆದ್ರಿ. ಟೇಕಲ್ಲಿಂದ ಬಂಗಾರಪೇಟೆಗೆ ಹೋಗುವ ರಸ್ತೆಯಲ್ಲಿ ನಾವು ಬರ್ತಾ ಇದ್ದೀರಿ. ಟೇಕಲ್ಲಿಂದ ಬಂಗಾರಪೇಟೆ ಹೋಗುವ ರಸ್ತೆಯಲ್ಲಿ ಒಂದು ಟೇಕಲ್ಲಿಂದ ಬಂಗಾರಪೇಟೆಗೆ ಹೋಗುವ ರಸ್ತೆಯಲ್ಲಿ 12 ಕಿಲೋಮೀಟರ್ ಒಂದಷ್ಟು ದೂರ ಹೋಗ್ಬಿಟ್ಟು ಅಲ್ಲಿ ರೈಟ್ ಸೈಡ್ಗೆ ದೇವಸ್ಥಾನದ ಬೋರ್ಡು ಸಹ ಕಾಣಿಸುತ್ತೆ. ಒಂದು ಮಣ್ಣು ರೋಡ್ ಸ್ಟಾರ್ಟ್ ಆಗುತ್ತೆ. ಸೊ ಆ ಮಣ್ಣು ರೋಡಲ್ಲಿ ನಾವಿವಾಗ ಎಂಟರ್ ಆಗಿದ್ದೀರಿ. ಆ ಮಣ್ಣು ರೋಡಿಂದ ಒಳಗಡೆ ಒಂದು 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ವರೆಗೂ ಬರುತ್ತೆ. ಅಲ್ಲಿವರೆಗೂ ಬಂದರೆ ಈ ಒಂದು ವಿಶೇಷವಾದ ಟೆಂಪಲ್ ಕಾಣಿಸುತ್ತೆ. ಮತ್ತು ಆ ಟೆಂಪಲ್ಗೆ ಹೋಗೋದಕ್ಕೆ ಮೊದಲೇ ಹಿಂದೆ ಇನ್ನೊಂದು ನಾಗಮ್ಮ ದೇವಸ್ಥಾನ ಅಂತ ಒಂದು ಪುಟ್ಟದಾಗಿ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ. ಈ ದಾರಿನಲ್ಲಿ ನೀವೇನಾದರೂ ಹೋಗ್ತಾ ಇದ್ದರೆ ಅದೇ ಮಣ್ಣು ರೋಡಲ್ಲಿ ಇನ್ನೊಂದು ಅರ್ಧ ಕಿಲೋಮೀಟ್ರ್ ಹಿಂದೆ ಈ ಒಂದು ನಾಗಮ್ಮ ದೇವಸ್ಥಾನ ಬರುತ್ತೆ. ನೋಡಿ, ನಾನು ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ಚಿಕ್ಕದಾಗಿರುವಂತಹ ನಾಗಮ್ಮ ದೇವಸ್ಥಾನ. ಸುತ್ತಮುತ್ತಲು ಪೂರ್ತಿ ಹೊಲ ಇದೆ. ಇದೊಂದು ಸಣ್ಣದಾಗಿ ಕಟ್ಕೊಂಡಿದ್ದಾರೆ. ಈ ದೇವಸ್ಥಾನದಲ್ಲಿ ಒಂದು ವಿಶೇಷತೆಯೇ ಇದೆ. ಸೊ ಅವತ್ತು ನಾವು ಹೋಗಿದ್ರೇನ ಅಲ್ಲಿ ವಿಶೇಷವಾಗಿ ಪೂಜೆ ಮಾಡಿದರು. ಅಲ್ಲಿ ನಾಗಮ್ಮ ತಾಯಿಯ ದರ್ಶನ ಮಾಡಿಕೊಂಡು ನೋಡಿ ಆಚೆ ಬಂದರೆ ಈ ರೀತಿ ಸುತ್ತಲೂ ಸಹ ಪೂರ್ತಿ ಒಂದು ಹೊಲ ಗದ್ದೆಗಳೇ ಇದೆ. ತುಂಬ ಚೆನ್ನಾಗಿದೆ ನೋಡೋದಕ್ಕಂತೂ. ಅಲ್ಲಿ ಪುಟ್ಟದಾಗಿ ನಾಗಮ್ಮ ದೇವಸ್ಥಾನನ ಕಟ್ಕೊಂಡಿದ್ದಾರೆ. ಈ ದೇವಸ್ಥಾನ ದರ್ಶನ ಪಡೆದ ನಂತರ ನಾವು ಅಲ್ಲಿಂದ ಇನ್ನೊಂದು ಅರ್ಧ ಕಿಲೋಮೀಟರ್ ಮುಂದೆ ಹೋದ್ರೇ ಒಂದು ದೇವಾಲಯ ಬರುತ್ತೆ. ಅದೇ ಬಾಟ್ ಗಂಗಮ್ಮ ದೇವಸ್ಥಾನ. ಇದು ಬಂದು ಟೇಕಲ್ಲಿಂದ ಬಂಗಾರಪೇಟೆಗೆ ಹೋಗುವಂತಹ ರಸ್ತೆ. ಟೇಕಲ್ ನೀವು ಬಿಟ್ಟರೆ ಒಂದು 10-11 ಕಿಲೋಮೀಟ್ರಿಗೆ ರೈಟ್ ಸೈಡು, ಟೇಕಲ್ಲಿಂದ ಹೋಗ್ತಾ ಇದ್ದರೆ ಬಂಗಾರಪೇಟೆಗೆ ರೈಟ್ ಸೈಡ್ ಒಂದು ಮಣ್ಣು ರೋಡ್ ಹೋಗುತ್ತೆ. ಅಲ್ಲಿ ನಿಮಗೆ ಸ್ಟಾರ್ಟಿಂಗಲ್ಲೇ ಬೋರ್ಡ್ ಹಾಕಿರ್ತಾರೆ ಬಾಟ್ ಗಂಗಮ್ಮ ದೇವಸ್ಥಾನಕ್ಕೆ ದಾರಿ ಅಂತ. ಸೊ ಆ ಕಡೆ ಅಲ್ಲಿ 2 ದೇವಸ್ಥಾನಗಳಿಗೆ ದಾರಿ ಇದೆ. ಅದರಲ್ಲಿ ರೈಟ್ ಸೈಡ್ ಮಣ್ಣು ರೋಡಲ್ಲಿ ಬಂದರೆ ಈ ಒಂದು ದೇವಸ್ಥಾನ ಕಾಣಿಸುತ್ತೆ. ನೋಡಿ, ಇದು ಈ ದೇವಸ್ಥಾನಕ್ಕೆ ನಾವು ಎಂಟರ್ ಆಗಿದ್ದೀರಿ. ಶ್ರೀ ಕ್ಷೇತ್ರ ಬಾಟಗಂಗಮ್ಮ ಸನ್ನಿಧಿ ದೇವಾಲಯ, ಚಿಕ್ಕ ಹೆಲುವಹಳ್ಳಿ, ಮಾಲೂರು ತಾಲೂಕು.
ಇದು ಬಂದು ದೇವಸ್ಥಾನ ಎಂಟರ್ ಆಗಿದ ತಕ್ಷಣವೇ ನೋಡಿ, ಈ ಕಡೆ ಎಲ್ಲ ಯಾರಾದರೂ ದೂರದಿಂದ ಬಂದಿದ್ದರೆ ಸ್ಟೇ ಆಗೋದಕ್ಕೆ ಅಂತ ಆ ಕಡೆ ಎಲ್ಲ ಸ್ವಲ್ಪ ರೂಮ್ಸ್ ಎಲ್ಲ ಕಟ್ಟಿದ್ದಾರೆ. ಮತ್ತು ಇದು ದೇವಸ್ಥಾನ ಒಳಗಡೆ ಬಂದಿದ ತಕ್ಷಣ ಆಂಜನೇಯ ಸ್ವಾಮಿಯ ವಿಗ್ರಹ, ಮತ್ತು ಇಲ್ಲೆಲ್ಲ ಒಂದು ಪುಟ್ಟ ಪುಟ್ಟ ಗಣೇಶ ವಿಗ್ರಹ, ಲಿಂಗ ಸ್ಥಾಪನೆಯನ್ನು ಸಹ ಮಾಡಿದ್ದಾರೆ. ಈ ದೇವಸ್ಥಾನದ ಪೂರ್ತಿ ಆವರಣದಲ್ಲಿ ಈ ರೀತಿಯ ಎಷ್ಟೋ ಲಿಂಗ ಪ್ರತಿಷ್ಠಾಪನೆ ಮತ್ತು ಬೇರೆ ಬೇರೆ ಎಲ್ಲ ದೇವರುಗಳ ಪ್ರತಿಷ್ಠಾಪನೆಯನ್ನು ಸಹ ನಾವು ಮಾಡಿದ್ದಾರೆ. ಇಲ್ಲಿ ಅನೇಕ ನಾಗರು ಕಲ್ಲಿನ ಪ್ರತಿಷ್ಠಾಪನೆಯನ್ನು ಸಹ ಮಾಡಿದ್ದಾರೆ. ನೋಡಿ, ಇಲ್ಲಿ ಎಷ್ಟೊಂದು ನಾಗರು ಕಲ್ಲುಗಳನ್ನಂತೂ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಾವು ಈ ದೇವಸ್ಥಾನಕ್ಕೆ ಹೋದಂಥ ಸಮಯದಲ್ಲಿ ಇನ್ನೇನು ಪೂಜೆ ನಡೀತಾ ಇತ್ತು. ಬನ್ನಿ, ಬಾಟಗಂಗಮ್ಮ ದೇವಾಲಯ, ಇದು ಮೇನ್ ಬಂದು ಹೆಸರೇ ಬಾಟಗಂಗಮ್ಮ ದೇವಾಲಯ ಅಂತ. ಸೊ ಇಲ್ಲಿ ವಿಶೇಷವಾಗಿ ಪೂಜೆ ಮಾಡೋದು ಗಂಗಮ್ಮನನ್ನು. ಆದರೆ ಈ ದೇವಾಲಯದ ಆವರಣದಲ್ಲಿ ಸುತ್ತಮುತ್ತಲು ಎಲ್ಲ ದೇವರುಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದರಲ್ಲೂ ನೋಡಿ, ಮಹಾವಿಷ್ಣುವಿನ ಮಲಗಿರುವಂತಹ ಆಕಾರವನ್ನು ಎಷ್ಟು ಚೆನ್ನಾಗಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತು ಇಲ್ಲಿ ದೇವಸ್ಥಾನಕ್ಕೆ ಹೋಗುವ ಮೊದಲು ಗಣೇಶ ಒಂದು ಸ್ವಲ್ಪ ಮಲಗಿರುವಂತಹ ಒಂದು ಇದರಲ್ಲಿ ಇಲ್ಲಿ ವಿಗ್ರಹವನ್ನು ಕೆತ್ತನೆ ಮಾಡಿದ್ದಾರೆ. ಈಗ ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ರಿ ನೋಡಿ, ಇದೆ ಈ ಒಂದು ದೇವಾಲಯದ ಮೇಯ್ನ್ ದೇವರು ಬಂದು ಬಾಟ್ಗಂಗಮ್ಮ ತಾಯಿ. ಸೊ ಅಲ್ಲಿ ನಾವು ಪೂಜೆನೆಲ್ಲ ಮುಗಿಸ್ಕೊಂಡು ಮಂಗಳಾರತಿನ ತಗೊಂಡು ಆಚೆ ಬಂದು ಆಚೆ ಇದ್ದಂತಹ ಎಲ್ಲ ಎಲ್ಲ ವಿಗ್ರಹಗಳನ್ನು ಸಹ ದರ್ಶನ ಮಾಡಿಸ್ಕೊಂಡ್ರಿ. ಇದರಲ್ಲಿ ವಿಶೇಷವಾಗಿ ಮಹಾವಿಷ್ಣುವಿನ ಈ ಒಂದು ವಿಗ್ರಹ ನನಗೆ ತುಂಬಾ ಇಷ್ಟ ಆಯಿತು. ಈ ದೇವಸ್ಥಾನದ ವೀಕ್ಷಣೆಯ ಜೊತೆಯಲ್ಲಿ ಈ ದಿನದ ವಿಶೇಷತೆಯಾದಂತಹ ಏಕಾದಶಿಯ ಮಹತ್ವವನ್ನು ತಿಳಿದುಕೊಳ್ಳೋಣ.
ಆಷಾಢ ಏಕಾದಶಿ, ಶಯನಿ ಏಕಾದಶಿ, ಪ್ರಥಮ ಏಕಾದಶಿ ಎಂದು ಆಚರಿಸುತ್ತೇವೆ. ಏಕಾದಶಿಯನ್ನು ಶ್ರೀ ಮಹಾವಿಷ್ಣುವಿನ ಆರಾಧನೆ ಮಾಡುವ ದಿನವೆಂದು ಪರಿಗಣಿಸುತ್ತೇವೆ. ಹಾಗಾಗಿ ಏಕಾದಶಿಯನ್ನು ಅರಿದಿನ ಎಂದು ಸಹ ನಾವು ಕರೆಯುತ್ತೇವೆ. ಏಕಾದಶಿಯನ್ನು ಆಚರಿಸುವವರು ಇಂದಿನ ದಿನ ದಶಮಿ ಎಂದು ಒಪ್ಪತ್ತಿನ ಆಹಾರವನ್ನು ಸೇವಿಸುವ ಮೂಲಕ ಏಕಾದಶಿಯ ಪೂಜೆಯನ್ನು ಮಾಡುತ್ತಾರೆ. ನಂತರ ದ್ವಾದಶಿ ಎಂದು ಉಪವಾಸವನ್ನು ಪೂರ್ತಿ ಮಾಡಿ ಪೂಜೆಯನ್ನು ಅಂತ್ಯಗೊಳಿಸುತ್ತಾರೆ. ಪವಿತ್ರವಾದ ತುಳಸಿಯಿಂದ ವಿಷ್ಣುವಿನನ್ನು ಆರಾಧಿಸುವ ಮೂಲಕ ಏಕಾದಶಿಯನ್ನು ಆಚರಿಸುವುದು ಈ ಹಬ್ಬದ ವಿಶೇಷತೆಯಾಗಿದೆ. ಈ ಹಬ್ಬದಂದು ಮಹಾವಿಷ್ಣುವಿನ ಸಹಸ್ರನಾಮವನ್ನು ಜಪಿಸುವ ಮೂಲಕ ವಿಷ್ಣುವನ್ನು ಆರಾಧಿಸುವುದು ಈ ಹಬ್ಬದ ವಿಶೇಷವಾಗಿದೆ. ಈ ಹಬ್ಬವನ್ನು ಆಚರಣೆ ಮಾಡುವುದರಿಂದ ಕುಟುಂಬದ ಆರೋಗ್ಯ, ಸಕಲ ಕಷ್ಟಗಳ ನಿವಾರಣೆ, ಜನರ ಪಾಪ ತೊಲಗಿ ಮೋಕ್ಷ ಲಭಿಸುತ್ತದೆ ಮತ್ತು ನಮ್ಮ ಸಂಪ್ರದಾಯದ ಹಬ್ಬ ಎಂಬುದು ಈ ಒಂದು ಹಬ್ಬದ ನಂಬಿಕೆಯಾಗಿದೆ. ಸೊಲ್ಲಾಪುರದ ವಿಠಲ ದೇವರಿಗೆ ಈ ದಿನ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸುವುದು. ಇಲ್ಲಿಗೆ ಅನೇಕ ದೇಶ ದೇಶಾಂತರಗಳಿಂದ ಭಕ್ತಾದಿಗಳು ಅಲ್ಲಿಗೆ ಹೋಗುವುದು ವಾಡಿಕೆಯಲ್ಲಿದೆ. ಏಕೆಂದರೆ ಇದೇ ಆಷಾಢ ಏಕಾದಶಿ ಸುದಿನದಂದು ಪಾಂಡುರಂಗ ವಿಠಲರು ಭಕ್ತ ಪುಂಡಲಿಕನನ್ನು ಭೇಟಿಯಾಗಲು ಪಾಂಡುಪುರಕ್ಕೆ ಬಂದಿದ್ದರಂತೆ. ಪುರಾಣ ಹೇಳುವಂತೆ ಮಾದಾಂತರ ರಾಜರ ಆಳ್ವಿಕೆಯ ಕಾಲದಲ್ಲಿ 3 ವರ್ಷಗಳ ದೀರ್ಘಕಾಲ ಬರಗಾಲ ಉಂಟಾಗಿ ಮಳೆ ಬೆಳೆ ಇಲ್ಲದಂತಾಗಿ ಜನರು ಕಷ್ಟದಲ್ಲಿ ಇರುತ್ತಾರೆ. ಆಗ ಉಪವಾಸ ಕೈಗೊಂಡು ಏಕಾದಶಿಯನ್ನು ಆಚರಿಸಿದಾಗ ಮಳೆ ಬೆಳೆ ಚೆನ್ನಾಗಿ ಉಂಟಾಗಿ ರಾಜ್ಯ ಸುಭಿಕ್ಷವಾಗುತ್ತದೆ. ಈ ಘಟನೆಯಿಂದಾಗಿ ನಾವು ಸಹ ಮಳೆ ಬೆಳೆ ಚೆನ್ನಾಗಿ ಆಗಲೆಂದು ಏಕಾದಶಿಯನ್ನು ಹಬ್ಬದ ರೀತಿಯಲ್ಲೇ ಆಚರಿಸುತ್ತೇವೆ. ಇದು ಸಹ ನಮ್ಮಲ್ಲಿ ಒಂದು ಸಂಪ್ರದಾಯದಂತೆ ನಡೆದು ಬರುತ್ತಿದೆ.
ಓನಮ್ಮ, ಬಿಸ್ಕೆಟ್ ಕೊಡ್ಲಾ? ನೋಡಿ, ಇಲ್ಲಿ ನ್ಯೂ ಫ್ರೆಂಡ್ ಇವತ್ತು ನಾವು ಬಂದಿರೋದು ಬಾಟ್ ಗಂಗಮ್ಮ ದೇವಸ್ಥಾನ, ನಿಯರ್ ಟೇಕಲ್, ನಿಯರ್ ಬಂಗಾರಪೇಟೆ. ಬಂಗಾರಪೇಟೆಯಿಂದ ಟೇಕಲ್ಗೆ ಬರೋ ರಸ್ತೆ ಅಥವಾ ಟೇಕಲ್ಲಿಂದ ಬಂಗಾರಪೇಟೆಗೆ ಹೋಗೋ ಸೆಂಟ್ರ್ ಇದು. ಸೊ ಇಲ್ಲಿ ನಲ್ಗಂಗಮ್ಮ ಬಾಟ್ಗಂಗಮ್ಮ ದೇವಸ್ಥಾನ ಅಂತ ದೇವಾಲಯ ಇದು ತುಂಬ ಚೆನ್ನಾಗಿದೆ. ಸೊ ಒಂದ್ಸರಿ ಮಿಸ್ ಮಾಡದೆ ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರು ವಿಸಿಟ್ ಮಾಡಿ ನೋಡಿ. ಕಲ್ಯಾಣಿ ಎಷ್ಟು ಚೆನ್ನಾಗಿದೆ. ಕಲ್ಯಾಣಿನೇ ಅಲ್ಲ, ಈ ಕಡೆ ನೋಡಿ ನವಗ್ರಹಗಳು, ಹೋಮ್ ಶಕ್ತಿ, ಲಿಂಗ ಪ್ರತಿಷ್ಠಾಪನೆ, ಆಂಜನೇಯ ಸ್ವಾಮಿ, ಗಣೇಶ, ಎಲ್ಲ ದೇವರುಗಳ ವಿಗ್ರಹಗಳನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡಿ ಇಲ್ಲಿ ಭದ್ರಕಾಳಿ ದೇವಿ. ಇಲ್ಲಂತೂ ಕಲ್ಯಾಣಿ ನೋಡಿ ಎಷ್ಟು ಚೆನ್ನಾಗಿದೆ. ದೇವಸ್ಥಾನವೂ ತುಂಬ ಚೆನ್ನಾಗಿದೆ. ಸೊ ನೀವು ಸಹ ಒಮ್ಮೆ ಬಂದು ಈ ದೇವಸ್ಥಾನನ ನೋಡ್ಕೊಂಡು ಹೋಗಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಒಂದು ದೇವಸ್ಥಾನದ ಪೂರ್ತಿ ಆವರಣ. ಇಷ್ಟೊಂದು ವಿಗ್ರಹಗಳು, ಇಷ್ಟು ದೇವರ ಪ್ರತಿಷ್ಠಾಪನೆ ಈ ಒಂದು ದೇವಸ್ಥಾನದಲ್ಲಿದೆ. ಮತ್ತು ಇದ್ರ ಜೊತೆ ಏಕಾದಶಿಯ ವಿಶೇಷ ತಿಳ್ಕೊಂಡ್ರಿ.
ನಾವೆಲ್ಲ ದೇವಸ್ಥಾನ
ಸೊ ಇಲ್ಲಿ ಈ ದೇವಸ್ಥಾನನೆಲ್ಲ ನೋಡಿಕೊಂಡು ನೆಕ್ಸ್ಟ್ ನಾವು ಮತ್ತೆ KGFಗೆ ಹೋದ್ರಿ. ಸೊ ಹೆಂಗೂ ಬಂಗಾರಪೇಟೆವರೆಗೂ ಬಂದಿದ್ದೀರಲ್ಲ, ಸೊ ಅಲ್ಲಿ ಅಕ್ಕ ಮನೆ ಇರೋದ್ರಿಂದ ಅಪ್ಪ ಅಮ್ಮನೂ ಜೊತೆಯಲ್ಲಿ ಇದ್ರಲ್ವ, ಅದಕ್ಕೆ ನಾನು ಬಂಗಾರಪೇಟೆ ನೆಕ್ಸ್ಟ್ ಅಲ್ಲಿಂದ ಬಂಗಾರಪೇಟೆ, ಇದು ಬಂಗಾರಪೇಟೆಗೆ ರೋಡು. ಬಂಗಾರಪೇಟೆ ಆದಮೇಲೆ ನೆಕ್ಸ್ಟು KGFಗೆ ಹೊರಟ್ರಿ, ಅಕ್ಕ ಮನೆಗೆ ಹೋಗೋಣ ಅಂತ. ತುಂಬ ಅಂತೂ ಮಳೆ ಬೀಳೋರ್ ಥರ ಇತ್ತು ಇವತ್ತಂತೂ. ನೋಡಿ ನೇಚರ್ ಎಷ್ಟು ಚೆನ್ನಾಗಿದೆ. ಇಲ್ಲಿಂದ ನಾವು ಇನ್ನೇನು ವಾಪಸ್ ಬಂದು ಬಂಗಾರಪೇಟೆ ಮುಗಿಸಿ KGFಗೆ ಹೋಗ್ತಾ ಇದ್ದೀರಿ. ಅಷ್ಟೊತ್ತಿಗೆ ಫುಲ್ಲು ಮಳೆ ಅಂತೂ ಸ್ಟಾರ್ಟ್ ಆಯಿತು, ಜೋರು ಮಳೆ. ನೋಡಿ ಮಳೆನಲ್ಲಿ ಟ್ರಾವೆಲಿಂಗು, ಜೊತೆಯಲ್ಲಿ ಬೇರೆ ಸತೀಶು ಒಳ್ಳೆ ಸೂಪರ್ ಸಾಂಗ್ ಹಾಕಿದರು. ಆ ಸಾಂಗ್ನ ಕೇಳಿಕೊಂಡು ಮಳೆನಲ್ಲಿ ಜರ್ನಿ ಮಾಡ್ತಾಯಿದ್ರಿ. ಜರ್ನಿ ಅಂತೂ ಸಖತ್ತಾಗೇ ಇತ್ತು. ಇನ್ನೇನು KGF reach ಆಗಬೇಕಾಗಿತ್ತು. ಸೊ ಅಷ್ಟೊತ್ತಿಗೆ ಸಾಂಗ್ ಜೊತೆಯಲ್ಲಿ ಮಳೆನೂ ಎಂಜಾಯ್ ಮಾಡಿಕೊಂಡು ನಮ್ಮ ಫ್ಯಾಮ್ಲಿ ಜೊತೆ ಜರ್ನಿನ ಮುಂದುವರಿಸ್ತಾ ಇದ್ದೆ. ಸೊ ಈಗೇನೆಂದರೆ ನಾವು ಹೋಗ್ತಾ ಇದ್ದರೆ ಸೆಂಟ್ರಲ್ಲಿ KGFಿಂದ ಒಂದು 6 ಕಿಲೋಮೀಟರ್ಸ್ ಹಿಂದೆ, ಅಂದರೆ ನಾವಿನ್ನೂ KGFಗೆ ಹೋಗೋದಕ್ಕೆ ಮೊದಲು ಒಂದು TV fitting ಇತ್ತು ಸತೀಶ್ಗೆ. ಸೊ ಮತ್ತೆ KGFಗೆ ಹೋಗಿ ಈ ಮಳೆನಲ್ಲಿ ಮತ್ತೆ ಅವ್ರು ನಮ್ಮನ್ನು ಅಕ್ಕ ಮನೇಲಿ ಬಿಟ್ಟು ಮತ್ತೆ ರಿಟರ್ನ್ ಬಂದು
TV fitting ಮಾಡಬೇಕಾಗಿತ್ತು. ಅದಕ್ಕೆ ಸರಿ, ಏನು ಒಂದು ಸ್ವಲ್ಪ ಹೊತ್ತೇ ಅಲ್ವಾ, ಒಂದು 20 ಮಿನಿಟ್ಸ್ ಆಗುತ್ತೆ, ಸೊ ಕಾರಲ್ಲೇ ಕೂತ್ಕೊಳ್ಳೋಣ, TV fitting ಮುಗಿಸ್ಕೊಂಬಿಡ್ಲಿ ಸತೀಶು ಅಂತ ಹೇಳಿಬಿಟ್ಟು ಅಲ್ಲಿ TV fitting ಮಾಡುವಂತಹ ಸತೀಶ್ ಕಸ್ಟಮರ್ ಮನೆಗೆ ಹೋದ್ರಿ ನಾವು. ಸೊ ನಾವಂತೂ ಸತೀಶ್ TV fitting ಮುಗಿಸ್ಕೊಂಬರಲಿ, ಕಾರಲ್ಲೇ ಕೂತ್ಕೊಳ್ಳೋಣ ಒಂದು 20 ಮಿನಿಟ್ಸ್ ಅಂದ್ಕೊಂಡ್ರಿ. ಸೊ ಅವರಂತೂ ಮನೆಯವರು ಕರೆದ್ರು, ಬನ್ನಿ ಒಳಗಡೆ ಕೂತ್ಕೊಳ್ಳೋಣ, ಕೂತ್ಕೊಳ್ಳಿ ಅಂತ ಕರೆದ್ರು. ಸೊ ಅವ್ರ ಮನೇಲಿ ಒಂದು 20 ಮಿನಿಟ್ಸ್ ಟೈಮ್ ಸ್ಪೆಂಡ್ ಮಾಡಿ ನೆಕ್ಸ್ಟ್ ಅಲ್ಲಿಂದ ನಾವು ಅಕ್ಕ ಮನೆಗೆ ಹೋಗಿದ್ದು. ಆ್ಯಕ್ಚುಲಿ ನಾನೇನು ಅಂದ್ಕೊಂಡೆ ಅಂದರೆ ಅವ್ರ ಮನೇಲಿ ಸತೀಶ್ TV fitting ಮಾಡೋದೆಲ್ಲನೂ ಸಹ ವೀಡಿಯೋ ಮಾಡೋಣ ಅಂತಲೇ ಅಂದ್ಕೊಂಡಿದ್ದು. ಆದರೆ ಸಮಯದ ಅಭಾವ ಮತ್ತು ಕರೆಂಟಿನ ಅಭಾವದಿಂದ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ನಾನು ಇನ್ನೇನು ವೀಡಿಯೋ ಮಾಡೋಣ ಅಂತ ಮೇಲೆ TV fitting ನಡೆಯೋ ಜಾಗದಲ್ಲಿ ಹೋಗೋಷ್ಟ್ರೊಳಗಡೆ ಕರೆಂಟ್ ಹೊರ್ಟೋಗ್ಬಿಟ್ಟಿತ್ತು. ಅದರಿಂದ ಸತೀಶ್ TV fitting ಮಾಡೋದನ್ನು ನಾನು ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ನೆಕ್ಸ್ಟ್ ವೀಡಿಯೋನಲ್ಲಿ ಸತೀಶ್ ಯಾವ ರೀತಿ TV fitting ಮಾಡ್ತಾರೆ ಅನ್ನೋದು ಒಂದು ಫುಲ್ ವೀಡಿಯೋ ಮಾಡಿ ನಾನು ಹಾಕ್ತೀನಿ. ಸೊ ಇಲ್ಲಿ TV fitting ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಅಕ್ಕ ಮನೆಗೆ ರೀಚ್ ಆದ್ರಿ.
ಹಾಯ್ ಫ್ರೆಂಡ್ಸ್, ಈ ದಿನ ನಾನು KGF near ಇದ್ದೀನಿ. ಸೊ ಇಲ್ಲಿ ಬಂದು ನಮ್ಮ ಹಸ್ಬೆಂಡ್ TV fitting ಇತ್ತು. ಹಾಯ್ ಫ್ರೆಂಡ್ಸ್, ಈ ದಿನ ನಾನು KGF ಇದ್ದೀನಿ. ಈಗ ಆಲ್ರೆಡಿ ನಾನು ಯೂಟ್ಯೂಬಲ್ಲಿ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಮಳೆ ವಿಡಿಯೋ. ಎಷ್ಟು ಜೋರು ಬಂಗಾರಪೇಟೆಯಿಂದ ನಾವು KGF ಬರ್ತಾಯಿದ್ರೆ ಫುಲ್ಲು ಜೋರು ಮಳೆ. ಈಗ ಒಂದು ಸ್ವಲ್ಪ ಪರವಾಗಿಲ್ಲ, ಕಡಿಮೆ ಆಗಿದೆ. ಈಗ ಬಂದು ನಾನು ಕೆಲವು ಟೆಂಪಲ್ಸ್ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದಿದ್ದೀನಿ. ಇಲ್ಲಿ ಬಂದು ನಮ್ಮ ಹಸ್ಬೆಂಡ್ಗೆ TV fitting ಇತ್ತು. ಸೊ ಅದರಿಂದ ಅವ್ರ ಮನೇಲಿ ನೀ ಮತ್ತೆ ರಿಟರ್ನ್ ಹೋಗಿ ಮತ್ತೆ ನಾನು ಅಲ್ಲಿ ಬಿಟ್ಟು ಮತ್ತೆ ಅವ್ರು ಇಲ್ಲಿಗೆ ಬರಬೇಕು ಅಂತಂದು, ಸರಿ ರೀ ನಾನು ಇಲ್ಲಿರ್ತೀನಿ ಅಂತ ಅವ್ರ ಜೊತೆ ಬಂದೆ. ಸೊ ಇದೇ ಅವ್ರ ಮನೆ. ಸೊ ಬನ್ನಿ ನನ್ನ ಜೊತೆ ನಮ್ಮ ಹಸ್ಬೆಂಡು TV fitting ಯಾವ ರೀತಿ ಮಾಡ್ತಾರೆ ಏನು ಅನ್ನೋದನ್ನು ನಿಮಗೂ ಸಹ ವಾಚ್ ಮಾಡಿಸ್ತೀನಿ.
ಅವಾಗಂತೂ ಅಂದ್ಕೊಂಡೆ TV ಫಿಟ್ಟಿಂಗ್ದು ವಿಡಿಯೋ ಮಾಡೋಣ ಅಂತ, ಆಗಲಿಲ್ಲ. ಅದಕ್ಕೆ ನೆಕ್ಸ್ಟ್ ವೀಡಿಯೋನಲ್ಲಿ ನಾನು ಖಂಡಿತ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ಟೈಮ್ ಸತೀಶ್ ಜೊತೆ ಹೋಗಿ ಅದೇ ಕೆಲಸಕ್ಕೆ, ಸೊ ಅವರು ಯಾವ ರೀತಿ TV ಎಲ್ಲ ಫಿಟ್ ಮಾಡ್ತಾರೆ ಅಂತ. ಸೊ ಯಾಕಂದರೆ ನಾರ್ಮಲಾಗಿ ಏನಾದರೂ ಮನೆಯಲ್ಲಿ ಏನಾದರೂ ಅದು ಹಾಜು ಬಾಜು ಆಗಿದರೆ ಸ್ವಲ್ಪ ಫಿಟ್ ಮಾಡ್ಕೊಳ್ಳೋರಿಗೆ ಯೂಸು ಸಹ ಆಗುತ್ತೆ ಆ ವಿಡಿಯೋ. ಅದರಿಂದ ಸೊ TV fitting video ಅಂತೂ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ನನ್ನ ಕೈಯಲ್ಲಿ. ಅವ್ರ ಮನೆಯಲ್ಲಿ ಈ ಪುಟ್ಟ ಬೊಂಬೆ ಇತ್ತು ನೋಡಿ, ಎಷ್ಟು ಚೆನ್ನಾಗಿದೆ ಈ ಬೊಂಬೆ. ಒಂದು ಸ್ವಲ್ಪ ಅದ್ರ ತಲೆ ತಿರುಗೋದು, ಆ ಸೊಂಟ ಅಂತೂ ತಿರುಗೋದು ಎಷ್ಟು ಚೆನ್ನಾಗಿ ಕಾಣ್ತಿತ್ತು. ಆ ಬೊಂಬೆನ ಸ್ವಲ್ಪ ನಾನು ವೀಡಿಯೋ ಮಾಡಿಕೊಂಡೆ. ಸೊ ಆಲ್ರೆಡಿ ನಾನು ಈ ಬೊಂಬೆನ ವೀಡಿಯೋ ಮಾಡಿ ಸಪ್ರೇಟ್ ಶಾರ್ಟ್ಸಲ್ಲೂ ಸಹ ಒಂದು ಸಾಂಗ್ ಹಾಕಿದ್ದೀನಿ. ನನಗೆ ಆ ಬೊಂಬೆ ತುಂಬ ಇಷ್ಟ ಆಯಿತು. ಸೊ ಫೈನಲಿ ಅಕ್ಕ ಮನೆಗೆ ರೀಚ್ ಆದರೆ ನೋಡಿ, ಅಕ್ಕ ಅಡುಗೆ ಎಲ್ಲ ಮಾಡಿದ್ಲು, ಎಲ್ಲ ತಿಂದ್ಬಿಟ್ಟು ಆರಾಮಾಗಿ ಕೂತ್ಕೊಂಡಿದ್ದೀರಿ. ಅಪ್ಪ, ಅಮ್ಮ, ನಾನು, ಅಕ್ಕ, ಅಕ್ಕ ಮಗ ಪ್ರಜ್ವಲ್ ಎಲ್ಲ ಕೂತ್ಕೊಂಡು ಮಾತುಗಳು ಹೇಳ್ತಾ ಇದ್ದೀರಿ.
ಅಮ್ಮ, ಅಪ್ಪ, ನಮ್ಮ ಪ್ರಜ್ವಲ್, ರಮ್ಯಾ, ನಾನು.
ಮಾವ ಅಲ್ಲಿ ಬಂಗಾರ ಕೆಲಸ ಮಾಡ್ತಾಯಿದ್ರು.
ನೋಡಿ ನಮ್ಮ ಮಾವ ಕೆಲಸ ಮಾಡ್ತಾ ಇದ್ದಾರೆ.
ನಮ್ಮ ಒಂದು ವಿಶ್ವಕರ್ಮದಲ್ಲಿ ಹೆಚ್ಚಾಗಿ ಬಂಗಾರ ಕೆಲಸ ಮಾಡೋದು ಮತ್ತು ಪೂಜೆ ಮಾಡೋದು. ಅಮ್ಮ ಅವರು ತಮ್ಮ ಅಣ್ಣ ಎಲ್ಲ ಮೊದಲು ತುಂಬ ಪೂಜಾರಿ ಕೆಲಸ ಮಾಡ್ತಾಯಿದ್ರು. ಮತ್ತು ಅಮ್ಮ ಅವರಪ್ಪ ನಮ್ಮ ತಾತನೂ ಸಹ ಅಷ್ಟೇ ಪೂಜೆ ಕೆಲಸ ಮಾಡ್ತಾಯಿದ್ರು. ಮಾವ ಈಗ ಬಂಗಾರ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮ ಹಸ್ಬೆಂಡ್ ಅಂತೂ ಆ ತಂಟೆಗೆ ಹೋಗಲಿಲ್ಲ ಬಿಡಿ. ಸೊ ಈ ರೀತಿ ನಾನು ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು, ಅಕ್ಕ ಮನೆ ಮುಗಿಸ್ಕೊಂಡು, ಸೊ ಫೈನಲಿ ನಾನು ಮತ್ತೆ ಕೋಲಾರ್ಗೆ ರೀಚ್ ಆದೆ. ಸೊ ಎಲ್ಲರಿಗೂ ಈ ದಿನ ನಾನು ಹೋಗಿರೋ ದೇವಸ್ಥಾನದ ವಿಶೇಷತೆ ಮತ್ತು ಈ ದಿನ ನಾನು ಅಪ್ಲೋಡ್ ಮಾಡ್ತಾ ಇರೋ ದಿನ ಬಂದು ಏಕಾದಶಿ ಆಗಿರೋದ್ರಿಂದ ಎಲ್ಲರಿಗೂ ಸಹ ಏಕಾದಶಿ ಹಬ್ಬದ ಶುಭಾಶಯಗಳು. ಆ ದೇವರ ಆಶೀರ್ವಾದ ಎಲ್ಲರಿಗೂ ಸಿಗಲೆಂದು ಕೇಳ್ಕೊಳ್ತಾ ನೆಕ್ಸ್ಟ್ ಮತ್ತೊಮ್ಮೆ ಇನ್ನು ಬೇರೆ ಬೇರೆ ವಿಡಿಯೋಗಳೊಂದಿಗೆ ಭೇಟಿ ಹಾಕ್ತೀನಿ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you for watching.